ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಾಮ್ಯ ಅಂತಂದ್ರೆ ಕಾಮನೆಗಳು, ಆಸೆಗಳು, ಬಯಕೆಗಳು, ನಮ್ಮ ಇಷ್ಟಾರ್ಥಗಳು ಯಾವ್ದಾದ್ರು ತಗೊಳ್ಬೋದು. ಆ ಇಷ್ಟಾರ್ಥಗಳನ್ನ ನಾವು ಯಾವ ರೀತಿ ತಗೊಳ್ಬಹುದು ಅಂದ್ರೆ, ಒಂದು ಮೋಕ್ಷಕ್ಕೆ ತಗೊಳ್ಬೋದು. ಈ ಪ್ರಪಂಚ ನಮಗ ಬೇಡ, ನನಗೆ ಪ ದೇವರ ಪಾದ ಸೇರ್ಬಿಟ್ರೆ ಸಾಕು, ನಂಗೆ ಇನ್ನೇನು ಬೇಡವೇ ಬೇಡಪ್ಪ, ಈ ಜನ್ಮ ಬೇಡ, ಈ ಜನನ ಮರಣ ನನಗೆ ಈ ಸಂಸಾರದ ಒಂದು ತಾಪತ್ರಯ ಬೇಡ ಅಂತ ಹೇಳಿ ಮೋಕ್ಷಕ್ಕೆ ಆಸೆಯನ್ನ ಪಡಬಹುದು. ಇಲ್ಲ ಭೋಗ, ಈ ಲೌಕಿಕ ಜೀವನದಲ್ಲಿ ನಂಗೆ ಏನೆಲ್ಲ ಬೇಕು, ಇರಕ್ ಮನೆ ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು, ಇನ್ನೊಂದು ಬೇಕು, ಆಸ್ತಿ ಬೇಕು, ಒಡವೆ ಬೇಕು, ಮಕ್ಕಳು ಬೇಕು, ಮದುವೆ ಬೇಕು, ಎಲ್ಲಾ ತರದ ಭೋಗ ಬೇಕು ನನಗೆ ಅಂತಂದ್ರೆ ಆ ಭೋಗವನ್ನು ಕೊಡ್ತಕ್ಕಂಥವಳು ಕಾಮ್ಯ ಅಂತಂದ್ರೆ ಈ ಎರಡು ಆಸೆಗಳು ಮನುಷ್ಯನಿಗೆ ಇರುತ್ತೆ. ಯಾರಿಗೂ ಮೋಕ್ಷದ ಕಡೆಗೆ ಹೋಗ್ಬೇಕು ಅಂತ ಆಸೆ ಇರೋದಿಲ್ಲ. ಎಷ್ಟೇ ವಯಸ್ಸಾಗಿರೋರು ನೋಡಿ ನೀವು, ನಮ್ಗೆ ಇನ್ನೊಂದು ಆಸೆ ಇದೆ, ಇನ್ನೊಂದು ಕೋರಿಕೆ ಇದೆ, ಅದು ಮುಗಿದ ಮೇಲೆ ಹೋಗ್ತೀವಿ, ಇದು ಮುಗಿದ ಮೇಲೆ ಹೋಗ್ತೀವಿ, ಅಲ್ಲಿವರೆಗೂ ಪ್ರಾಣ ಹಿಡಿದಿಟ್ಕೊಳ್ತೀವಿ ಅಂತ ಹೇಳಿ ಎಷ್ಟೋ ಕಾಯಿಲೆಗಳು ಬಂದ್ರು ಅದನ್ನ ತಡೆದು ಅದಕ್ಕೆ ಆಪರೇಷನ್ ಮಾಡಿಸ್ಕೊಂಡು ಡಾಕ್ಟರ್ ಹತ್ರ ಗೋಗೆರೆದು ದುಡ್ಡು ಖರ್ಚು ಮಾಡ್ಕೊಂಡು ಬದುಕೋ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಎಂಬತ್ತು ತೊಂಬತ್ತು ವರ್ಷದವರೆಗೂ ಸಹ ಆಪರೇಷನ್ ಮಾಡಿಸ್ಕೊಳ್ಳುವಂತ ಒಂದು ಮನಸ್ಥಿತಿ ಇರುತ್ತೆ, ಬದುಕಬೇಕು ಅಂತ ಅನ್ನೋ ಆಸೆ ಇರುತ್ತೆ. ಯಾಕಂದ್ರೆ ಅವರ ಬಯಕೆಗಳು ಆ ಮಟ್ಟಿಗೆ ತೀವ್ರತರವಾಗಿ ಇರುತ್ತೆ. ಅವ್ರಿಗೂ ಹೋಗ್ಬೇಕು ಅಂತ ಅನ್ಸಲ್ಲ. ಇಷ್ಟೆಲ್ಲ ಕಷ್ಟ ನೋಡಿದ್ರು, ಇಷ್ಟೆಲ್ಲ ಸುಖವನ್ನ ಪಡ್ಕೊಂಡಿದ್ರು, ಜೀವನ ಏನು ಅಂತ ಅರ್ಥ ಮಾಡ್ಕೊಂಡಿದ್ರು, ಇನ್ನು ನಮ್ಮ ಕೈನಲ್ಲಿ ಬದುಕಕ್ಕಾಗಲ್ಲ ಅಂತ ಗೊತ್ತಿದ್ರು ಸಹ ನಾವು ಬದುಕಬೇಕು ಅನ್ನೋ ಆಸೆಯನ್ನು ಪಡ್ತಾ ಇರ್ತಾರೆ. ಗೊತ್ತು, ಸತ್ಯ ಗೊತ್ತು, ನಾವಿನ್ನಿರಲ್ಲ ಈ ಭೂಮಿ ಮೇಲೆ, ನಾವು ಅಶಾಶ್ವತ, ನಾವು ಮಿಥ್ಯ, ನಾವು ಹೋಗ್ಲೇಬೇಕು, ಹುಟ್ಟದ ಮೇಲೆ ಸಾಯಲೇಬೇಕು ಅನ್ನೋ ಆಸೆ ಗೊತ್ತಿದ್ರು, ಅಂದ್ರೆ ಆ ವಿಚಾರ ಗೊತ್ತಿದ್ರು ಸಹ ಆಸೆಗೆ ಮಿತಿ ಇರೋದಿಲ್ಲ. ನನಗಿನ್ನೂ ಅವ್ರು ಅದು ಮಾಡ್ಲಿಲ್ಲ, ಇವ್ರು ಇದು ಮಾಡ್ಲಿಲ್ಲ, ಅದು ಕೊಡಿಸ್ಲಿಲ್ಲ, ಇದು ಕೊಡಿಸ್ಲಿಲ್ಲ, ಚೆನ್ನಾಗಿ ನೋಡ್ಕೊಂಡಿಲ್ಲ, ಇನ್ನು ನೋಡ್ಕೊಬೋದಿತ್ತು, ಖರ್ಚು ಮಾಡ್ತಾ ಇಲ್ಲ, ತಿನ್ನಕ್ ಕೊಡ್ತಾ ಇಲ್ಲ, ಈ ತರದ್ದು ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ, ಕೈಲ ಆಗ್ಲಿಲ್ಲ ಅಂತಂದ್ರು, ಹೋಗೋಕ್ಕಾಗ್ಲಿಲ್ಲ ಅಂತಂದ್ರು, ತಿನ್ನಕ್ಕಾಗ್ಲಿಲ್ಲ ಅಂತಂದ್ರು ಆಸೆ ಅನ್ನೋದು, ಚಪಲ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದು ಭೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಂತಹ ಕಾಮ್ಯಗಳು ತುಂಬಾ ಜನಕ್ಕೆ ನಾವು ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ಗೆ ninety nine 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 ಇದ್ದಿರುತ್ತೆ, ಎಲ್ಲ ಒಂದು ಪರ್ಸೆಂಟ್ಗೆ ಮೋಕ್ಷದ ಆಸೆ ಇರ್ತಕ್ಕಂಥದ್ದು. ಸೊ ಇಂತಹ ಯಾವ ಒಂದು ಆಸೆಯನ್ನು ಇಟ್ಕೊಂಡು ಆ ಪರಮೇಶ್ವರಿಯ ಆರಾಧನೆಯನ್ನು ಮಾಡ್ತಾ ಇರ್ತಾರೋ ಅಂಥದ್ದನ್ನ ಕೊಡ್ತಕ್ಕಂಥವಳು ಆಕೆ. ಕಾಮ್ಯ ಕಾಮ ಸ್ವರೂಪಿಣಿ, ಆಕೆ ಕಾಮಾಕ್ಷಿ, ಭಕ್ತರ ಆಸೆಗಳನ್ನೆಲ್ಲವನ್ನ ಪೂರೈಸ್ತಕ್ಕಂಥವಳು ಕಾಮ್ಯ ಕಾಮ ಕಲಾರೂಪ. ಈ ಇಷ್ಟಾರ್ಥಗಳು ನಮ್ಗೆ ಆಗಬೇಕು ಅನ್ನೋದಾದ್ರೆ ನಾವು ಆ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಅಫರ್ಮೇಶನ್ ಅಂತ ಹೇಳ್ತೀವಿ ನಾವು. ಏನೋ ಒಂದು ಬಯಕೆಗಳು, ನಮ್ಗೆ ಇಷ್ಟಾರ್ಥಗಳು ಈಡೇರ್ಬೇಕು ಅಂತಂದಾಗ ಒಂದು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ನೀವು ದೇವಸ್ಥಾನಗಳಲ್ಲಿ ನೋಡಿರ್ಬೋದು, ಅಥವಾ ಹೋಮವನ್ನ ಮಾಡುವಾಗ, ಸತ್ಯನಾರಾಯಣ ಪೂಜೆ ಅಥವಾ ಯಾವುದೇ ಒಂದು ವ್ರತಗಳನ್ನ ಮಾಡುವಾಗ ನಾವು ಸಂಕಲ್ಪವನ್ನ ಮಾಡಿಸ್ತಾರೆ.
ಅರ್ಚಕರು, ಶಾಸ್ತ್ರಿಗಳು ಯಾರೇ ಒಂದು ಒಂದು ಸಂಪ್ರದಾಯವಾಗಿ ನಮ್ಗೆ ಅರ್ಚನೆಯನ್ನ ಮಾಡಿಸ್ಕೊಡ್ತಾರೆ, ಸಂಕಲ್ಪವನ್ನ ಮಾಡಿಸ್ಕೊಡ್ತಾರೆ, ನಮ್ಮ ಇಷ್ಟಾರ್ಥ ನೆರವೇರ್ಲಿ ಅಂತ ಹೇಳ್ಬಿಟ್ಟು, ಎಲ್ಲಾ ರೀತಿಯ ಭೋಗ ಭಾಗ್ಯಗಳು ಬರ್ಲಿ ಅಂತ ಹೇಳ್ಬಿಟ್ಟು ಸಂಕಲ್ಪವನ್ನ ಮಾಡಿಸ್ತಾರೆ. ಹಾಗಾಗಿ ನಮಗೆ ಬಯಕೆಗಳು ಈಡೇರ್ಬೇಕು ಅನ್ನೋದಾದ್ರೆ ಸಂಕಲ್ಪ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆದ್ರೆ ಆ ಸಂಕಲ್ಪದಲ್ಲಿ ನಾವು ಯಾವುದೇ ರೀತಿಯ ಸಂಶಯವನ್ನು ಪಡಬಾರ್ದು. ಅದು ನಿಶ್ಚಿತವಾಗಿರ್ಬೇಕು, ದೃಢವಾಗಿರ್ಬೇಕು ಆ ಸಂಕಲ್ಪ. ಅದರಲ್ಲಿ ಒಂದು ಚೂರು ಸಂಶಯ ಇರಬಾರ್ದು. ಈಗ ಹೋಮ ಮಾಡುವಾಗ ಕುತ್ಕೊಳ್ತೀವಿ, ಅಥವಾ ಯಾವುದೋ ಒಂದು ವ್ರತ ಮಾಡುವಾಗ ಕುತ್ಕೊಳ್ತೀವಿ, ದೇವಸ್ಥಾನದಲ್ಲಿ ಒಂದು ಅಭಿಷೇಕ ಮಾಡುವಾಗ ಕುತ್ಕೊಳ್ತೀವಿ, ಅವ್ರ ಸಂಕಲ್ಪವನ್ನ ಮಾಡಿಸ್ತಿರ್ತಾರೆ. ಆದ್ರೆ ನಮ್ಮ ಆಲೋಚನೆ ಎಲ್ಲೋ ಬೇರೆ ಕಡೆ ಇರುತ್ತೆ, ಇನ್ನೇನೋ ಮಾಡ್ಕೊಳ್ತಾ ಇರ್ತೀವಿ, ಇನ್ನೇನೋ ಹೇಳ್ತಾ ಇರ್ತೀವಿ. ಅವ್ರ ಪಾಡಿಗೆ ಅವ್ರ ಮಂತ್ರಗಳನ್ನ ಹೇಳ್ತಾ ಇರ್ತಾರೆ, ನಮ್ಮ ಕೈನಲ್ಲೂ ಹೇಳಿಸ್ತಾರೆ, ನಮ್ಮ ಬಾಯಲ್ಲಿ ಹೇಳಿ ಅಂತ ಹೇಳ್ತಾ ಇರ್ತಾರೆ, ಮಮ ಅನ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಅರ್ಥ ನಮಗ್ ಗೊತ್ತಿರೋದಿಲ್ಲ. ಅವ್ರು ಹೇಳುವಾಗ ಉಚ್ಚಾರಣೆ ಸ್ಪಷ್ಟವಾಗಿ ನಮ್ಗೆ ಕೇಳಿಸೋದಿಲ್ಲ. ಅವರೊಂದು ಹೇಳ್ತಾ ಇರ್ತಾರೆ, ನಾವೊಂದು ಹೇಳ್ತಾ ಇರ್ತೀವಿ. ಅವ್ರ ಮಮ ಅಂತ ಹೇಳಿ ಮುಂದಕ್ಕೆ ಹೋಗೋಷ್ಟ್ರಲ್ಲಿ ನಾವ್ ಇನ್ನೇನೋ ಹೇಳಿರ್ತೀವಿ. ಅನ್ಕೊಂಡಿದ್ದ ರೀತಿನಲ್ಲಿ ನಾವು ಸಂಕಲ್ಪ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ಗಮನ ನಮ್ಗೆ ಅಲ್ಲಿರೋದಿಲ್ಲ, ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ನಾವಿರೋದಿಲ್ಲ. ಎಷ್ಟೇ ಸಲ ನಾವು ಈ ಪೂಜೆಯನ್ನ, ವ್ರತವನ್ನು ಅಥವಾ ಹೋಮವನ್ನು ಮಾಡಿಸಿದಾಗ್ಲೂ, ಸಂಕಲ್ಪ ಮಾಡಿಸಿದಾಗ್ಲೂ ನಮ್ಗೆ ನಿಜವಾಗ್ಲೂ ಅದರ ಅರ್ಥ ಗೊತ್ತಿರೋದಿಲ್ಲ. ಸಂಸ್ಕೃತದಲ್ಲಿ ಶ್ಲೋಕಗಳನ್ನ ಹೇಳ್ತಾ ಇರ್ತಾರೆ, ಮಂತ್ರಗಳನ್ನ ಹೇಳ್ತಾ ಇರ್ತಾರೆ, ನಾವು ಕೇಳುವಂತಹ ಒಂದು ಜ್ಞಾನವನ್ನು ಇಟ್ಕೊಳ್ಳೋದಿಲ್ಲ. ಅಂದ್ರೆ ಅದರ ಅರ್ಥವನ್ನ ವಿವರಿಸಿ ಅಂತಾನು ಕೇಳಲ್ಲ ಅವರು, ಹೇಳುವಷ್ಟು ಟೈಮ್ ಸಮಯನೂ ಅವ್ರಿಗಿರೋದಿಲ್ಲ. ಸೊ ಹಾಗಾಗಿ ನಾವು ಈ ತರದೇ ಮೌಢ್ಯದಲ್ಲೇ ಬದುಕೊಂಡು ನಿಜವಾದ ಸಾರ ಏನಿದೆ, ಆ ಸಂಕಲ್ಪಕ್ಕೆ ಅರ್ಥ ಏನಿದೆ, ಆ ಸಂಕಲ್ಪ ಹೇಗೆ ನೆರವೇರುತ್ತೆ, ಆ ಸಂಕಲ್ಪವನ್ನು ಹೇಳುವಾಗ ದೃಢವಾಗಿ ಹೇಗೆ ನಾವು ತಗೊಳ್ಬೇಕು. ಇವತ್ತು ನಾವೇನೋ ಪೂಜೆ ವ್ರತ ಮಾಡಿಸಿದ್ದೀವಿ ಅಂತಂದ್ರೆ ಇನ್ನೆಷ್ಟು ದಿವಸ ಆ ರೀತಿ ಆ ಸಂಕಲ್ಪವನ್ನು ನಾವು ನೆನೆಸ್ತಾ ಇರ್ಬೇಕು, ಹೇಗೆ ಅದನ್ನ ನಾವು ಹಿಡಿದಿಟ್ಕೊಳ್ಬೇಕು, ಅದನ್ನ ನೆರವೇರೋವರೆಗೂ ನಾವು ಆ ಸಂಕಲ್ಪದಲ್ಲಿ ಇರಬೇಕು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಮಾಡಿಸ್ಬಿಟ್ವಿ, ಪೂಜೆ ಮಾಡಿಸ್ಬಿಟ್ವಿ, ವ್ರತ ಮಾಡಿಸ್ವಿ, ಇನ್ನೆಲ್ಲೋ ಶಾಪ ದೋಷ ನಿವಾರಣೆ ಮಾಡಿಸ್ಕೊಂಡ್ ಬಂದ್ವಿ, ಆದ್ರೂ ಏನು ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅದ್ರ ಅರ್ಥ ಗೊತ್ತಿದ್ದಿದ್ರೆ ಮೋಸ್ಟ್ಲಿ ನಾವೆಲ್ಲ ಆ ರೀತಿ ಹೇಳ್ತಾ ಇರ್ಲಿಲ್ಲ ಅಂತ. ಆ ರೀತಿ ಹೇಳ್ತಾ ಇದ್ದೀವಿ ಅಂತಂದ್ರೆ ನಮ್ಗೆ ಅದ್ರ ಅರ್ಥ ಗೊತ್ತಿಲ್ಲದೆ ನಾವು ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ನಾವು ಇಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಇಷ್ಟು ಸಮಯವನ್ನು ವ್ಯರ್ಥ ಮಾಡ್ಕೊಂಡು ನಾವು ಮಾಡಿಸಿದ್ವಿ ಅನ್ನೋ ಅಭಿಮಾನದಿಂದನೋ ಅಥವಾ ಯಾವುದೋ ಒಂದು ಈಗೋಯಿಂದನೋ ಅಥವಾ ಏನೋ ಆಗ್ಬಿಡುತ್ತೆ ಅಂತ ಭ್ರಮೆಯಿಂದನೋ ಬಂದ್ಬಿಡ್ತೀವಿ. ಇದನ್ನೆಲ್ಲವನ್ನ ಪಕ್ಕಕ್ಕಿಟ್ಟು ನಾನು ಮಾಡಿಸ್ತಾ ಇರೋ ಉದ್ದೇಶ ಏನು, ನನಗಾಗಬೇಕಾಗಿರೋದೇನು, ನಾನು ಮಾಡ್ತಾ ಇರೋ ಸಂಕಲ್ಪ ಏನು, ಅದಕ್ಕೆ ಅರ್ಥ ಏನು, ಅದು ಎಷ್ಟು ದಿನಕ್ಕೆ ನೆರವೇರುತ್ತೆ, ಅದು ಯಾಕೆ ನೆರವೇರ್ತಾ ಇಲ್ಲ, ಅಥವಾ ಯಾವಾಗ ನೆರವೇರುತ್ತೆ, ನಾನು ಮಾಡ್ಬೇಕಾಗಿರೋದು ಏನು, ಇದಿಷ್ಟನ್ನು ನಾವು ಗಮನಿಸ್ಕೊಬೇಕಲ್ವ. ಈಗ ಏನೋ ಒಂದು ಸಂಕಲ್ಪ ಮಾಡಿದಾಗ ನೀವು ಇಂತಿಷ್ಟು ದಿವಸ ಇದನ್ನ ಆತ ಅದನ್ನ ತಿನ್ಬೇಡಿ, ಇದನ್ನ ತಿನ್ಬೇಡಿ, ಅದು ಹೋಗ್ಬೇಡಿ, ಅದನ್ನ ಮಾಡಬೇಡಿ, ಇದನ್ನ ಮಾಡಬೇಡಿ ಅಂತ ಹೇಳಿರ್ತಾರೆ. ಅದನ್ನೇ ಕಠಿಣ ಅಂತ ಅನ್ಸ್ಬಿಡುತ್ತೆ. ಓ, ಇಪ್ಪತ್ತೊಂದು ದಿವಸನ, ನಲವತ್ತೆಂಟು ದಿವಸನ, ಒಂದು ತಿಂಗಳ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ ಅಲ್ಲಿ. ಯಾವಾಗ ಮುಗಿಯುತ್ತೆ, ಯಾವಾಗ ಮುಗಿಯುತ್ತೆ ಅಂತ ಕೌಂಟ್ ಮಾಡಕ್ ಶುರು ಮಾಡ್ತಾರೆ. ಇನ್ನು ಸಂಕಲ್ಪ ನೆರವೇರೋದು ಯಾವಾಗ ಬಂತು? ಆ ಸಂಕಲ್ಪಕ್ಕೆ ಶಕ್ತಿ, ಆ ಸಂಕಲ್ಪಕ್ಕೆ ದೃಢತೆ ಅದು ಯಾವುದೂ ಇಲ್ಲ, ಅದು ಮರ್ತು ಬಿಡ್ತಾರೆ. ಇಂತಿಷ್ಟು ದಿನ ಅನ್ನೋದು ಮಾತ್ರ ಜ್ಞಾಪಕ ಇಟ್ಕೊಂಡ್ಬಿಡ್ತಾರೆ.
ಅದ್ರ ಮೇಲೆ ಕೆಲಸ ಮಾಡಕ್ ಶುರು ಮಾಡ್ತಾರೆ. ಓ ಮೂರು ದಿವಸ ಆಯ್ತು, ಒಂಬತ್ತು ದಿವಸ ಆಯ್ತು, ಇಪ್ಪತ್ತು ದಿವಸ ಆಯ್ತು, ಇನ್ನೊಂದೇ ವಾರ ಅಂತಾರೆ. ಸೊ ಗಮನ ಎಲ್ಲೋಯ್ತು? ಆಸೆಗಳ ಹಿಂದೆ ಹೋಯ್ತು. ನಾನು ಅದು ತಿನ್ನಬೇಕು, ನಾನು ಅಲ್ಲಿ ಹೋಗ್ಬೇಕು, ನಾನು ಇದು ಮಾಡಬೇಕು, ಇದು ಒಂದು ವಾರ ಇದೆ, ಇನ್ನು ಹತ್ತು ದಿವಸ ಇದೆ, ಇನ್ನು ಒಂಬತ್ತು ದಿವಸ ಇದೆ ಅಂತ ಆಸೆಗಳ ಮೇಲೆ ಹೋಯ್ತು. ನಾವು ಮಾಡಿದ ಸಂಕಲ್ಪ ಸತ್ತೋಯ್ತು, ಅದಕ್ಕೆ ನೆರವೇರೋದಿಲ್ಲ. ಇಲ್ಲಿ ಜ್ಞಾಪಕ ಇರೋದೇನು ದುಡ್ಡು ಖರ್ಚು ಮಾಡಿರೋದು, ಜ್ಞಾಪಕ ಇರೋದೇನು ಹೋಗಿರೋದು, ಜ್ಞಾಪಕ ಇರೋದೇನು ನಾವು ಇಂತಿಷ್ಟು ದಿವಸ ಮಾಡಿದ್ವಿ ಅನ್ನೋದು. ಆದ್ರೆ ನಿಜವಾಗ್ಲೂ ಆ ಸಂಕಲ್ಪ ಏನು ಅದು ಗೊತ್ತೇ ಇಲ್ಲ, ಅದು ಜ್ಞಾಪಕಕ್ಕೆ ಬರೋದಿಲ್ಲ. ಮಾಡ್ಬೇಕಾಗಿರೋದು ಜ್ಞಾಪಕಕ್ಕೆ ಬರೋದಿಲ್ಲ. ಸೊ ನಮ್ಮ ತಪ್ಪು ಎಲ್ಲ ಅಂತ ಗೊತ್ತಾಯ್ತಲ್ಲ. ಆಸೆಗಳು ಪೂರೈಸ್ಕೊಳ್ಬೇಕು ಅಂದ್ರೆ ಏನ್ ತಪ್ಪು ಮಾಡ್ತಾ ಇದೀವಿ ನಾವು, ಯಾಕೆ ಆಗ್ತಾ ಇಲ್ಲ, ಯಾವುದ್ರಿಂದ ಹೋಗ್ತಾ ಇದೀವಿ, ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀವಿ, ಇಷ್ಟೆಲ್ಲ ನಾವು ತಿಳ್ಕೊಳ್ಳೋ ಅಷ್ಟು ಪರಿಜ್ಞಾನ ವಿದ್ಯೆಯಲ್ಲಿದೆಯಾ? ಅದು ನಮ್ಮ ಜ್ಞಾನದಲ್ಲಿ, ನಮ್ಮ ಬುದ್ಧಿವಂತಿಕೆನಲ್ಲಿರ್ಬೇಕು, ಆಲೋಚನೆಯಲ್ಲಿರ್ಬೇಕು. ಅದಕ್ಕೆ ಸಮಯ ಏನು ಬೇಕಾಗಿಲ್ಲ, ಅದಕ್ಕೇನು ಕುತ್ಕೊಂಡು ಓದಬೇಕಾಗಿಲ್ಲ. ಪ್ರತಿನಿತ್ಯ ಕೆಲಸ ಮಾಡುವಾಗ ಇವತ್ತು ನಾನು ಸಂಕಲ್ಪ ಮಾಡ್ಕೊಂಡ್ ಬಂದೆ, ಒಂದು ಅಭಿಷೇಕ ಮಾಡುವಾಗ ಈ ತರ ಸಂಕಲ್ಪ ಮಾಡಿರೋ ಅದ್ರ ಉದ್ದೇಶ ಏನು, ಅದ್ರ ಅರ್ಥ ಏನು, ಹಾಗಾದ್ರೆ ನಾನು ಮಾಡ್ಬೇಕಲ್ಲ, ಅಡುಗೆ ಮಾಡ್ಬೇಕಾದ್ರೆ ನಾನು ಆ ರೀತಿ ಯೋಚನೆ ಮಾಡ್ತೀನಿ, ಮಲಗ್ಬೇಕಾದ್ರೂ ಆ ರೀತಿ ಆ ರೀತಿ ಯೋಚನೆ ಮಾಡ್ತೀನಿ, ಇನ್ಯಾರ ಹತ್ರ ಮಾತಾಡ್ಬೇಕಾದ್ರೂ ಆ ರೀತಿ ಆಲೋಚನೆ ಮಾಡ್ತೀನಿ ಅನ್ನೋ ಭಾವದಲ್ಲಿ ನಾವ್ ಯಾಕಿರೋದಿಲ್ಲ. ಎಷ್ಟೋ ಜನಕ್ಕೆ ಅನ್ಕೊಂಡಿದ ತಕ್ಷಣ ಆಗ್ಬಿಡುತ್ತೆ. ಅಂದ್ರೆ ಅವ್ರು ಶುದ್ಧವಾಗಿರ್ತಾರೆ, ಅವ್ರ ಅದೃಷ್ಟ ಇರುತ್ತೆ, ಅವ್ರದ್ದು ಹಿಂದಿನ ಜನ್ಮದ ಯೋಗ ಇರುತ್ತೆ. ನಮಗೆ ಆ ಥರದ ಯೋಗ ಇಲ್ಲ, ಆ ಥರ ಆಲೋಚನೆ ಇಲ್ಲ, ಅವ್ರ ಹಿಂದೆದು ಮುಂದೆದು ಯೋಚನೆ ಮಾಡಿರೋದಿಲ್ಲ, ಪ್ರತಿ ಕ್ಷಣನ ಆಗ್ಲೇ ಹೇಳ್ದಂಗೆ ಕೆಟ್ಟದಾಗಿ ತಗೊಂಡಿರೋದಿಲ್ಲ, ಇನ್ ಯಾವುದೋ ಮೂಡಲ್ಲಿ ಇರೋದಿಲ್ಲ, ಪ್ರೆಸೆಂಟ್ ಅಲ್ಲಿ ಇರಬಹುದು, ಅದಕ್ಕೆ ಆಗಿರಬಹುದು. ನಾವು ನಮಗ್ ಆಗ್ತಾ ಇಲ್ಲ ಅಂದ್ರೆ ನಾವು ಯೋಚನೆ ಮಾಡ್ಬೇಕು. ಬೇರೆಯವ್ರನ್ನ ಕಂಪೇರ್ ಕೆಟ್ಟದಕ್ಕೆ ಯಾಕೆ ಮಾಡ್ಕೊಂತೀವಿ, ಒಳ್ಳೇದಕ್ಕೆ ಯಾಕೆ ಮಾಡ್ಕೊಳ್ಳಲ್ಲ ನಾವು? ಅವ್ರಿಗ್ ಆಗ್ತಾ ಇದೆ ಅಂದ್ರೆ ನಮಗೂ ಆಗುತ್ತೆ ಅನ್ನೋ ನಂಬಿಕೆ ನಮ್ಗಿರ್ಬೇಕಾಗಿತ್ತಲ್ಲ. ಆಗುತ್ತೆ ಅಂತ ಅನ್ನೋದಾದ್ರೆ ಬಲವಾಗಿ ನಾವು ನಂಬಬೇಕಲ್ವ. ಅವ್ರಿಗಾಗಿದೆ ಅಂದ್ರೆ ನಮಗೂ ಆಗುತ್ತೆ. ಆ ನಂಬಿಕೆ ಯಾಕೆ ಕಳ್ಕೊಂತಾ ಇದ್ವಿ? ಅವ್ರೇನು ಅದೃಷ್ಟ ಮಾಡಿದ್ರು, ಅವ್ರ ಯೋಗ ಎಂಥದ್ದು, ಅವ್ರಿಗೆ ಆಗ್ಬಿಡ್ತಲ್ಲ, ನಮಗಾಗ್ಲಿಲ್ಲ ನೋಡು. ಅಲ್ಲಿ ದ್ವೇಷದ ಭಾವನೆ ಬರಕ್ ಶುರು ಆಗುತ್ತೆ, ಕೋಪ ಬರುತ್ತೆ, ಆಲಸ್ಯ ಅನ್ನೋದು ಬಂದ್ಬಿಡುತ್ತೆ. ಛೇ, ಎಷ್ಟು ಮಾಡಿದ್ರು ಇಷ್ಟೇ, ನಮ್ ದುರಾದೃಷ್ಟ ಅಂತ ಬಿಟ್ಬಿಡ್ತಾರೆ. ಸೊ ಹಿಂಗೆ ಕನ್ವರ್ಟ್ ಆಗ್ಬಿಡ್ತಾರೆ. ಅವ್ರಿಗವರೇ ಆ ರೀತಿ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಒಳ್ಳೇದು ಯೋಚನೆ ಮಾಡೋದಿಲ್ಲ. ತುಂಬಾ ಹೊತ್ತು ಒಳ್ಳೇದು ಯೋಚನೆ ಮಾಡಕ್ ನಮಗ್ ಸಾಧ್ಯ ಆಗೋದಿಲ್ಲ. ಬೇಕಾದ್ರೆ ತಕ್ಷಣಕ್ಕೆ ಇಮಿಡಿಯೇಟ್ ಆಗಿ ಬೇಗ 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 ಕೆಟ್ಟದ್ದು ಯೋಚನೆ ಮಾಡ್ತೀವಿ. ಅಂದ್ರೆ ಎಷ್ಟೊತ್ತು ಬೇಕಾದ್ರೂ ಕೆಟ್ಟದ್ದು ಯೋಚನೆ ಮಾಡ್ತೀವಿ. ಒಳ್ಳೇದು ಯೋಚನೆ ಮಾಡಕ್ಕೆ ನಮ್ಮ ಹತ್ರ ಸಮಯ ಇರೋದಿಲ್ಲ, ತಾಳ್ಮೆ ಇರೋದಿಲ್ಲ, ನಮಗೆ ನಂಬಿಕೆ ಇರೋದಿಲ್ಲ. ಹಾಗಾಗಿ ಸಂಕಲ್ಪ ಅನ್ನೋದು ಕಡ್ದೋಗುತ್ತೆ, ಅಲ್ಲಗಲ್ಲೇ ನಿಂತೋಗ್ಬಿಡುತ್ತೆ. ನೀವು ಅದಕ್ಕೆ ಒಂದು ಸಂಕಲ್ಪ ಅಲ್ಲ, ನೀವು ಹತ್ತು ಸಂಕಲ್ಪ ಮಾಡ್ಕೊಳಕ್ ಹೋಗ್ತೀರಿ. ಈ ದೇವಸ್ಥಾನದಲ್ಲಿ ಒಂದು ಸಂಕಲ್ಪ, ಇನ್ಯಾವುದೋ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ, ಇನ್ಯಾವುದೋ ಒಂದು ಗುರುಗಳ ಹತ್ರ ಒಂದು ಸಂಕಲ್ಪ, ಈ ಥರ ನಾನಾ ರೀತಿಯ ಸಂಕಲ್ಪ, ಅಥವಾ ಒಂದೇ ವಿಚಾರಕ್ಕೆ ಹತ್ತು ಸಂಕಲ್ಪ, ಹತ್ತು ಜನದ ಹತ್ರ ಸಂಕಲ್ಪ.
ಗೊತ್ತಿಲ್ಲ ಯಾರ್ಯಾರ ಹತ್ರ ಎಂತೆಂಥ ಎನರ್ಜಿ ಇರುತ್ತೋ, ಯಾವ ಎನರ್ಜಿ ಬರ್ತಾ ಯಾವ ಎನರ್ಜಿ ಹೊರ್ಟೋಗ್ತಾ ಇರುತ್ತೋ ಗೊತ್ತಿರೋದಿಲ್ಲ. ಯಾಕೆಂದ್ರೆ ದೃಢತೆ ಇರೋದಿಲ್ಲ, ನಿರ್ಧಾರ ಗಟ್ಟಿಯಾಗಿಲ್ಲ, ನಂಬಿಕೆ ಬಲವಾಗಿಲ್ಲ. ಹತ್ತಾರು ಜನರ ಸಂಕಲ್ಪದ ಹತ್ರ ಹೋದಾಗ, ಹತ್ತಾರು ಕ್ಷೇತ್ರಕ್ಕೆ ಹೋದಾಗ ಅದು ಹೆಂಗೆ ನಡೆಯಕ್ಕೆ ಸಾಧ್ಯ ಆಗುತ್ತೆ? ಒಬ್ಬೊಬ್ಬರ ಎನರ್ಜಿನೂ ಒಂದೊಂದ್ ಥರ ಇರಬಹುದು, ಒಬ್ಬೊಬ್ಬರ ಪದ್ಧತಿ ಸಂಪ್ರದಾಯ ಒಂದೊಂದ್ ಥರ ಇರ್ಬೋದು, ಒಬ್ಬೊಬ್ಬರ ಆಲೋಚನೆ ಒಂದೊಂದ್ ಥರ ಇರ್ಬೋದು, ಒಬ್ಬೊಬ್ಬರ ನೋಟ ಒಂದೊಂದ್ ಥರ ಇರ್ಬೋದು. ಇಲ್ಲಿ ಯಾವ್ದು ಕನೆಕ್ಟ್ ಆಗುತ್ತೆ? ಹಾಗಾದ್ರೆ ನಾವು ಒಂದನ್ನು ಯಾವ್ದಾದ್ರೂ ಹಿಡಿಬೇಕಾಗಿತ್ತಲ್ವ? ಅದಕ್ಕೆ ನಮ್ಮ ಸಂಕಲ್ಪಗಳು ನಡೆದಂಗೆ ನಡೆದು ಮತ್ತೆ ಕೆಳಗಡೆ ಹೋಗ್ತಾ ಇರುತ್ತೆ, ಅದಲ್ಲೇ ಕಂಟ್ರೋಲ್ ಆಗ್ತಾ ಇರುತ್ತೆ. ಸಂಕಲ್ಪ ಅನ್ನೋದು ಮನಸ್ಸಿನಲ್ಲಿ ಆಗ್ಲಿ, ಮೆದುಳಿನಲ್ಲಾಗ್ಲಿ, ಮಾತಲ್ಲಾಗ್ಲಿ ಪಕ್ಕ ಅದೇ ಇರಬೇಕು. ಇನ್ನೊಂದು ಮಾತಿರಬಾರ್ದು, ಇನ್ನೊಂದು ಆಲೋಚನೆ ಇರಬಾರ್ದು, ಇನ್ನೊಂದು ಅಪನಂಬಿಕೆ ಇರಬಾರ್ದು. ಈ ತರದ ಒಂದು ದೃಢತೆ, ಈ ತರದ ಒಂದು ಮನೋಭಾವ, ಈ ತರದ ಒಂದು ಕಾಮ್ಯ ಆಸೆ, ಇಚ್ಛೆ ನಮ್ಮಲ್ಲಿ ಬಲವಾಗಿದೆಯಾ? ಪರೀಕ್ಷೆ ಮಾಡಿದಾಗ್ಲೇ ಗೊತ್ತಾಗೋದು. ಇವತ್ತು ಕೂತು ನೀವೆಲ್ಲ ಕೇಳ್ಕೊಳ್ತಾ ಇದ್ದೀರಾ. ಸೊ ಕೇಳುವಾಗ್ಲೂ ನೀವು ಈ ಪ್ರಶ್ನೆನ ನಿಮ್ಮ ಮನಸ್ಸಿಗೆ ಹಾಕಿ. ನಾನು ನಿಮಗ್ ಕೇಳ್ತಾ ಇಲ್ಲ ಈ ಪ್ರಶ್ನೆನ, ನಿಮ್ಮ ಮನಸ್ಸಿಗೆ ಕೇಳ್ತಾ ಇದ್ದೀನಿ, ನೀವು ಕೇಳ್ಕೊಳ್ಳಿ ಸ್ವತಃ. ಹೌದು, ನಮ್ಮ ಬ ನಂಬಿಕೆ, ನಮ್ಮ ಒಂದು ಸಂಕಲ್ಪ ಹೇಗಿದೆ ಅಂತ ನೀವು ಕೇಳ್ಕೊಂಡಾಗ್ಲೇ ನಿಮಗ್ ಗೊತ್ತಾಗೋದು ನೀವು ಹೇಗೆ ಯೋಚನೆ ಮಾಡ್ತಿರ್ತೀರ ಅಂತ ಹೇಳ್ಬಿಟ್ಟು.